ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಪ್ರತಿನಿತ್ಯ ಒಂದೊಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ನಮ್ಮ ದಿನನಿತ್ಯ ಸೇವನೆ ಮಾಡುವಂಥ ಆಹಾರ ಮತ್ತು ನೀರು ಇತ್ಯಾದಿಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತಾಯಿದೆ. ಅದರಲ್ಲೂ ಮೈನು ಇಂಡೈಜೆಷನ್ ಅಂತ, ಜೀರ್ಣಶಕ್ತಿ ಕಡಿಮೆ ಇರ್ತದೆ ಮತ್ತು ಅಸಿಡಿಟಿ. ಈ ಜೀರ್ಣಶಕ್ತಿ, ಅಸಿಡಿಟಿಗೆ ಮತ್ತು ಡೈಜೆಷನ್ ಈ ಮೂರಕ್ಕೂ ಒಂದೇ ಔಷಧಿ, ಮನೆ ಮದ್ದು. ಔಷಧಿಗಿಂತ ಮನೆ ಮದ್ದು. ನಮ್ಮ ಮನೇಲಿ ಸಿಗುವಂತಹ ಪುದೀನ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ನಿಂಬೆಹಣ್ಣು, ಶುಂಠಿ, ಹಸಿ ಶುಂಠಿ, ಜೀರಿಗೆ ಪುಡಿ ಅಥವಾ ಜೀರಿಗೆ ಪುಡಿ, ಮತ್ತು ಇದು ಅಜ್ವಾನ, ಓಂ ಕಾಳು ಪುಡಿ ಅಂತ. ಏನಪ್ಪ ಅಂದರೆ ನಮ್ಮಲ್ಲಿ ಅಸಿಡಿಟಿ ಜಾಸ್ತಿ ಇರ್ತದೆ. ಟೈಮ್ ಪ್ರಕಾರ ತಿನ್ನಲ್ಲ, ಟೈಮ್ ಪ್ರಕಾರ ನೀರು ಕುಡಿಯಲ್ಲ. ಆಗ ಗ್ಯಾಸ್ಟ್ರಿಕ್ ತುಂಬಿಕೊಂಡು ಮತ್ತು ಒಳಗಡೆ ಹೋಗಿ ಅದು ನಾನಾ ರೀತಿಯಲ್ಲಿ ತೊಂದರೆ ಕೊಡ್ತದೆ. ಮತ್ತು ಆಹಾರ ಜೀರ್ಣಕ್ರಿಯೆ ಆಗಲ್ಲ. ಅಂತಹ ಒಂದು ಸಮಯದಲ್ಲಿ ಒಂದು ಗ್ಲಾಸು ಉಗುರು ಬೆಚ್ಚ ನೀರು ಎತ್ಕೊಳ್ಳಿ. ಅದಕ್ಕೆ ಈ ಪುದೀನ ಸೊಪ್ಪಿನ ರಸ ಒಂದು ಚಮಚ ಅದಕ್ಕೆ ಹಾಕಿ, ಕೊತ್ತಂಬರಿ ಸೊಪ್ಪಿನ ರಸ ಒಂದು ಚಮಚ ಅದಕ್ಕೆ ಹಾಕಿ, ಅದಕ್ಕೆ ಉಗುರು ಬೆಚ್ಚ ನೀರಿಗೆ ಹಾಕಿ, ಮತ್ತು 1 ಗ್ರಾಮು ಹುಣಸೆ ಹಣ್ಣು ತೆಗೆದುಕೊಂಡು ಒಂದು ಮಿಕ್ಸಿ ಥರ ಮಾತಾಡ್ತಾರಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಅರೆಯಿರಿ. ಅದರ ಜೊತೆಯಲ್ಲಿ ಪುದೀನ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಮತ್ತು ಜೀರಿಗೆ ಪುಡಿ ಹಾಕ್ಕೋಬೋದು, ಸ್ವಲ್ಪ ಅಜ್ವಾನ ಹಾಕ್ಕೋಬೋದು. ಈ ಹಸಿ ಶುಂಠಿ ಒಂದು ಚಮಚ ರಸವನ್ನು ಅದಕ್ಕೆ ಹಾಕಿ, ಇಷ್ಟೂ ಹಾಕಿ, ಅಂದರೆ ಉಗುರು ಬೆಚ್ಚ ನೀರಿಗೆ ಇಷ್ಟೂ ಹಾಕಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ ಅಸಿಡಿಟಿ ಇರಲಿ, ಎಂತಹ ಗ್ಯಾಸ್ಟ್ರಿಕ್ ಇರಲಿ, ಎಂತಹ ಇಂಡೈಜೆಷನ್ ಅಂದರೆ ಜೀರ್ಣಶಕ್ತಿ ಆಗಿಲ್ಲ ಅಂದರೆ ಇದು ದಿವ್ಯ ಔಷಧಿ ಸ್ನೇಹಿತರೆ. ಇದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಸ್ಪತ್ರೆಗೆ ಹೋಗಿ ಅಲ್ಲಿರ್ತಕ್ಕಂಥ ರಾಸಾಯನಿಕ ಕಲೆಕ್ಟ್ ಮಾಡ್ಕೊಂಡು ಸೇವನೆ ಮಾಡ್ತಾ ಇಡೀ ನಮ್ಮ ದೇಹವನ್ನು ಕೆಡಿಸ್ಕೊತಾ ಇದ್ದೀವಿ. ಆಹಾರದಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆದರೆ ಅದೇ ಒಂದು ಆಹಾರದಿಂದ ಅನೇಕ ರೀತಿಯ ಕಾಯಿಲೆಗಳು ಹೋಗ್ತವೆ. ಯಾವ ಆಹಾರ ತಿನ್ನಬೇಕು, ಯಾವಾಗ ತಿನ್ನಬೇಕಂತ ಅದು ನಮ್ಗೆ ಗೊತ್ತಾಗಬೇಕು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ. ಇದು ರಾಮಬಾಣ. ಅಸಿಡಿಟಿ, ಜೀರ್ಣ, ಗ್ಯಾಸ್ಟ್ರಿಕ್ಕು ಇದಕ್ಕೆಲ್ಲ ಇದು ರಾಮಬಾಣ. ನಮಸ್ಕಾರ ಸ್ನೇಹಿತರೆ.